ಈ ಬಾರಿ ಕೇಂದ್ರದ ಬಜೆಟ್ ರೈತರ ಪರವಾಗಿರಲಿ ಎಂದು ರೈತ ಸಂಘಟನೆಯ ರಾಜ್ಯಾಧ್ಯಕ್ಷ ಎಚ್ ಆರ್ ಬಸವರಾಜಪ್ಪ ಆಗ್ರಹ ಮಾಡಿದ್ದಾರೆ. ದೆಹಲಿ ಮತ್ತು ಹರಿಯಾಣದ ಗಡಿಯಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ. ಸ್ವಾಮಿನಾಥನ್ ವರದಿ ಪ್ರಕಾರ ಎಂಎಸ್ಪಿಯನ್ನ ಕಾನೂನಾತ್ಮಕವಾಗಿ ರೈತರಿಗೆ ಒದಗಿಸಿಕೊಡಿ. ಬಿಜೆಪಿ ಸರ್ಕಾರ ವಿದ್ಯುತ್ತನ್ನ ಖಾಸಗೀಕರಣ ಮಾಡಬಾರದು. ನಬಾರ್ಡ್ ನೀಡುತ್ತಿರುವ ಕಡಿಮೆ ಸಾಲದಿಂದ ರೈತರಿಗೆ ಹೊರೆಯಾಗಿದೆ. ಈ ಸಮಸ್ಯೆಯನ್ನ ತಕ್ಷಣ ಬಗೆಹರಿಸುವಂತೆ ಆಗ್ರಹವನ್ನ ಮಾಡಿದ್ದಾರೆ.
ಲೋಕಸಭೆ ಒಳಗಡೆ ಕೇಂದ್ರ ಸರ್ಕಾರ ಇವತ್ತು ಬಡ್ಜೆಟ್ ಮಂಡನೆ ಮಾಡ್ತಾ ಇದೆ. ಲೋಕಸಭೆ ಒಳಗಡೆ ರೈತರು ನಾವು ಭಾಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ. ರೈತರು ಸುಮಾರು ಒಂಬತ್ತು ತಿಂಗಳಿಂದ ದೆಹಲಿಯ ಹರಿಯಾಣ ಗಡಿಯಲ್ಲಿ ಚಳವಳಿ ನಡೆಸ್ತಾ ಇದ್ದಾರೆ. ರೈತ ಮುಖಂಡರು ಜಗತ್ ಸಿಂಗ್ ದಲ್ಲೇವಾಲ್ ಅಂತ ಹೇಳ್ಬಿಟ್ಟು ಅವರು ಕೂಡ ಸುಮಾರು ಐವತ್ತೆರಡು ಜನ ಉಪವಾಸ ಸತ್ಯಾಗ್ರಹವನ್ನು ಮಾಡಿದರು. ಅವರ ಸ್ಥಿತಿ ಚಿಂತಾಜನಕ ಆಯಿತು. ಕಾರಣ, ರೈತರಿಗೆ ಸ್ವಾಮಿನಾಥನ್ ವರದಿ ಪ್ರಕಾರ ಎಮ್ ಎಸ್ ಪಿಯನ್ನು ಕಾನೂನಾತ್ಮಕವಾಗಿ ಜಾರಿಗೊಳಿಸ್ತಕ್ಕಂಥದ್ದು ಭಾಳ ಮುಖ್ಯವಾದಂಥ ಬೇಡಿಕೆಯಾಗಿದೆ. ಈ ಸಲದ ಬಜೆಟ್ನಲ್ಲಿ ಬಿ ಜೆ ಪಿ ಪಕ್ಷ ಎರಡನೇ ಚುನಾವಣೆಯಲ್ಲಿ ಪ್ರಣಾಳಿಕೆ ಒಳಗೂ ಕೂಡ ಆಶ್ವಾಸನೆ ಕೊಟ್ಟಿತ್ತು, ಸ್ವಾಮಿನಾಥನ್ ವರದಿ ಪ್ರಕಾರ ನಾವು ಬೆಲೆ ಕೊಡ್ತೀವಿ ಅಂಥೇಳಿ. ಆ ಪ್ರಕಾರ ಇವತ್ತು ಕಾನೂನು ರೀತಿ ಎಮ್ ಎಸ್ ಪಿ ಜಾರಿ ಮಾಡಬೇಕು ಅಂತಕ್ಕಂಥದ್ದನ್ನು ಬಜೆಟ್ನಲ್ಲಿ ಮಾಡಬೇಕು. ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡಬಾರ್ದು. ರೈತರಿಗೆ ಬಜೆಟ್ನಲ್ಲಿ ಹೆಚ್ಚು ಹಣವನ್ನು ತೆಗೆದಿರ್ತಕ್ಕಂಥ ಕೆಲಸ ಮಾಡಬೇಕು. ರೈತರಿಗೆ ಸಾಲ ಕೊಡಲಿಕ್ಕೆ ಇವತ್ತು ನಬಾರ್ಡ್ ಭಾಳ ಕಡಿತ ಮಾಡಿದೆ, ನಮ್ಮ ಕರ್ನಾಟಕಕ್ಕೆ ಸುಮಾರು ಕಡಿತ ಮಾಡಿದೆ. ಆದ್ದರಿಂದ ರೈತರು ಮೈಕ್ರೋ ಫೈನಾನ್ಸ್ ಕಡೆ, ಖಾಸಗಿ ಸಾಲಗಾರರ ಕಡೆ ಹೋಗ್ತಾ ಇದ್ದಾರೆ. ಮೈಕ್ರೋ ಫೈನಾನ್ಸಲ್ಲಿ ಸಾಲ ತಗೊಂಡು ಭಾಳಷ್ಟು ಜನ ದೌರ್ಜನ್ಯದಿಂದ ಸುಸೈಡ್ ಮಾಡ್ಕೊಳ್ತಾ ಇದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಆದ್ದರಿಂದ ಹೆಚ್ಚು ಹಣನ ಇವತ್ತು ನಬಾರ್ಡ್ನಿಂದ ರೈತರಿಗೆ ಬೆಳೆ ಬೆಳಿಲಿಕ್ಕೆ, ಜಮೀನು ಅಭಿವೃದ್ಧಿ ಮಾಡಲಿಕ್ಕೆ ಸಹಕಾರಿ ಸಂಸ್ಥೆಗಳ ಮೂಲಕ ಸಾಲ ಕೊಡಿಸ್ಲಿಕ್ಕೆ ಹಣವನ್ನು ಬಿಡುಗಡೆ ಮಾಡಬೇಕು. ಇವತ್ತು ತುಂತುರು ನೀರಾವರಿ, ಹನಿ ನೀರಾವರಿ, ಇವತ್ತು ಸಬ್ಸಿಡಿ ಕೊಡ್ತಕ್ಕಂಥದ್ದು, ಗೊಬ್ಬರಕ್ಕೆ ಇನ್ನೂ ಹೆಚ್ಚು ಸಬ್ಸಿಡಿ ಕೊಡ್ತಕ್ಕಂಥದ್ದನ್ನು ಮಾಡಬೇಕು. ಇವತ್ತು ಕಾಸ್ಟ್ ಆಫ್ ಕಲ್ಟಿವೇಷನ್ ಕಡಿಮೆ ಮಾಡ್ತಕ್ಕಂಥ ಉದ್ದೇಶ ಇದೆ ಕೇಂದ್ರ ಸರ್ಕಾರ. ಇವತ್ತು ಉತ್ಪಾದನಾ ವೆಚ್ಚ ಕಡಿಮೆ ಮಾಡಿದರೆ ಆವಾಗ ರೈತರು ಸ್ವಲ್ಪ ಉಸಿರಾಡ್ತಕ್ಕಂಥದ್ದಾಗತ್ತೆ. ಇವತ್ತು ನೀರಾವರಿಗೆ ಹೆಚ್ಚು ಹಣವನ್ನು ಕೊಡ್ತಕ್ಕಂಥದ್ದು. ಭದ್ರಾ ಮೇಲ್ದಂಡೆಗೆ ಎರಡನೇ ವರ್ಷದ ಬಜೆಟ್ನಲ್ಲಿ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿನ ಮಂಡನೆ ಪ್ರಾವಿಷನ್ ಮಾಡಿದರು, ಆದ್ರೂ ಇಲ್ಲೇ ತನಕ ಕೊಡಲಿಲ್ಲ. ಭದ್ರಾ ಮೇಲ್ದಂಡೆ ಯೋಜನೆ ಬರಗಾಲದ ನಾಡಿನ ಯೋಜನೆ ಅದು. ಆ.